ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ವಿಶೇಷವಾದಂಥ ಕಡ್ಲಿಗಡುಬ ಹುಣ್ಣಿಮೆ. ಇವತ್ತು ವಿಶೇಷವಾಗಿ ಇಡೀ ಜಗತ್ತು ಅಂಧಕಾರವನ್ನು ಮರೆಯುವಂಥ ದಿವಸ. ಅಂಥ ದಿವಸವನ್ನು ಯಾವ ಗುರು ಬಂಧುಗಳು ನಮ್ಮ ಮಾರ್ಗವನ್ನು ತೋರಿಸಿ ಇವತ್ತು ಬೆಳಕಿನೆಡೆಗೆ ಹೋಗಿರುವಂಥ ಒಂದು ವಿಶೇಷವಾದಂಥ ದಿನ ಅದು ಗುರು ಪೂರ್ಣಿಮಾ. ಇಂಥ ಗುರು ಪೂರ್ಣಿಮೆಯ ಸುಸಂದರ್ಭದಲ್ಲಿ ಇವತ್ತಿನ ಚಿಕ್ಕ ಕಾರ್ಯಕ್ರಮ ಆಗಿದ್ರೂ ಚೊಕ್ಕದಾದಂಥ ಕಾರ್ಯಕ್ರಮ. ಏನು ಜನ ಕೂಡಿ ಮಾಡುವಂಥ ಗುರು ಪೂರ್ಣಿಮೆ ಇದು ಮನಸ್ಸನ್ನ ಮೃದುಗೊಳಿಸುವಂಥ ಒಳ್ಳೆಯ ಗುರು ಪೂರ್ಣಿಮಾ ಗುರುವಂದನಾ ಕಾರ್ಯಕ್ರಮ ನೀವೆಲ್ಲರೂ ಆಯೋಜಿಸಿದ್ದು ಆ ಗುರುಗಳಿಗೆ ಇದು ತಲುಪ್ತದೆಂಬುದು ನನ್ನ ಅನಿಸಿಕೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ನಮ್ಮವರು ಬಹಳ ಒಳ್ಳೆಯ ವಿಚಾರವಾದಿಗಳು. ಸಮಾಜ ಬರಲಿ, ಶಿಕ್ಷಣ ಬರಲಿ, ಮತ್ತು ಯಾವುದೇ ಹಿಂದುತ್ವ ಬಂದಾಗ ಮುಂದೆ ನಿಂತು ಕೆಲಸ ಮಾಡುವಂಥ ರೂವಾರಿಗಳು ನಮ್ಮ ಅರುಣ್ಜಿ ಅವರಲ್ಲಿ ಶರಣು ಶರಣಾರ್ಥಿಯನ್ನು ಹೇಳ್ತಾ, ನಮ್ಮ ಅಧ್ಯಕ್ಷರು ಹೊಸದಾಗಿ ಅಧ್ಯಕ್ಷರಾದ ಆಗಿದ್ದಾರೆ ಶ್ರೀನಿವಾಸ್ ಅವರಲ್ಲಿ, ನಮ್ಮ ಸಂತೋಷ್ ಅವರಲ್ಲಿ, ಮಂಜು ಅಂತರೂ ಧರ್ಮಸ್ಥಳ ಮಂಜುನಾಥ್ ಇದ್ದಂಗೆ ಇದ್ದಾನ. ಯಾವಾಗಲೂ ಏನೇ ಕೆಲಸ ಹೇಳಿದ್ರು ತಾಬಡ್ ತಾಬಡ್ ಕೆಲಸ ಮಾಡುವಂಥ ವ್ಯಕ್ತಿತ್ವ ಮಂಜು ಅವರಲ್ಲಿ. ತಮ್ಮಲ್ಲಿ ಆ ಗುರು ಪೂರ್ಣಿಮೆಯ ಶುಭಾಶಯದೊಂದಿಗೆ ತಮ್ಮೆಲ್ಲರಿಗೂ ಗುರುವಿನ ಆಶೀರ್ವಾದ ಸಿಗಲಂತ ಹೇಳ್ತಾ, ಗುರುವಿನ ಮಹತ್ವ ಬಹಳ ದೊಡ್ಡದು. ಆಗಲೇ ಅರುಣ್ಜಿ ಅವರು ಹೇಳ್ತಾ ಇದ್ರು ನಮಗೆಲ್ಲ ಯೋಗ ಅಂತ. ಯೋಗ ಅಲ್ಲದು, ಇದು ಭಾರತ ಪರಂಪರೆಯಲ್ಲಿ ಬರುವಂಥ ವಿಶೇಷವಾದಂಥ ಗುರು ಪರಂಪರೆ, ಗುರುಗಳನ್ನ ಗುರುವಂದನೆ ಮಾಡುವಂಥ ಹೀಗೆ ಅಲ್ಲ, ಮೊದಲಿಂದಲೂ ಇರುವಂಥದ್ದು ವಿಶೇಷ ಕಾರ್ಯಕ್ರಮ. ಮೊದಲೆಲ್ಲ ರಾಜ್ಯವನ್ನ ಆಳುವಂಥ ರಾಜರು ಇರ್ತಿದ್ರು, ಅವರಿಗೊಬ್ಬ ಗುರುಗಳು ಇರ್ತಿದ್ರು. ಅದ ಪದ್ಧತಿಯನ್ನು ಇವತ್ತು ನಮ್ಮ ಪಕ್ಷ ತಗೊಂಡು ಬರ್ತಾ ಇದೆ. ಏನು ರಾಜ್ಯರು ಇರ್ತಿದ್ರು, ರಾಜ್ಯರಿಗೆ ರಾಜಗುರುಗಳು ಹೆಂಗೆ ಇರ್ತಿದ್ರು ಹಂಗ ನಮ್ಮಲ್ಲಿ ರಾಜಗುರುಗಳು ಇರಲಿ ಅಂತ ಹೇಳಿ ಇದು ಹೊಸ ಒಂದು ವಿಶೇಷವಾದಂಥ ಸನ್ಮಾನ ಕಾರ್ಯಕ್ರಮ ಅಥವಾ ಗುರುಗಳಿಗೆ ಗುರುವಂದನೆ ಮಾಡುವಂಥದ್ದು ಮೇಲಿಂದ ಏನು ಬಂದಿದೆಯಲ್ಲ, ಇದು ಒಳ್ಳೆಯ ವಿಚಾರ ಅಂತ ಹೇಳ್ಬೇಕು. ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ರೆ ಭಾರತ ನಮ್ಮ ಸಂಸ್ಕೃತಿ ಕಡೆ ಹೋಗ್ತಾ ಇದೆ, ನಮ್ಮ ಕಲೆ ಕಡೆ ಹೋಗ್ತಾ ಇದೆ, ನಮ್ಮ ಪರಂಪರೆಯನ್ನ ಗಟ್ಟಿಗೊಳಿಸುವಂತ ವಿಚಾರದ ಕಡೆ ನಮ್ಮ ಭಾರತ ದೇಶ ಹೋಗ್ತಾ ಇದೆ. ಇವತ್ತು ಭಾರತ ಇಡೀ ಜಗತ್ತಿಗೆ ವಿಶ್ವಗುರು ಯಾಕೆ ಆಗ್ತಾ ಇದೆ ಅಂದ್ರೆ ಇಲ್ಲಿ ಎಲ್ಲಾ ರೀತಿಯ ವಿಚಾರಗಳು ಅದಾವ, ಎಲ್ಲಾ ರೀತಿಯ ಆಧ್ಯಾತ್ಮಿಕ ವಿಚಾರಗಳದಾವ, ಸಾಮಾಜಿಕ ವಿಚಾರಗಳದಾವ, ಧಾರ್ಮಿಕ ಮತ್ತು ರಾಜಕೀಯ ಎಲ್ಲಾ ವಿಚಾರಗಳನ್ನು ಒಳಗೊಂಡಿರುವಂಥದ್ದು ಭಾರತ. ಭಾರತದಲ್ಲಿ ಎಲ್ಲರಿಗೆ ಸಮಾನತೆ ಕೊಡುವಂತ ವಿಶೇಷವಾದಂಥ ಕೆಲಸಗಳು ನಡೀತಾ ಇದಾವೆ. ಅಂತ ಭಾರತ ದೇಶ ಇಡೀ ಜಗತ್ತಿಗೆ ಗುರು. ಇವತ್ತೇ ಗುರು ಅಲ್ಲ, ಹಿಂದಿನ ಕಾಲದಿಂದಲೂ ಗುರುವಾಗಿದ್ದು ಭಾರತ ದೇಶ. ಈ ಭಾರತ ದೇಶದ ಪರಂಪರೆ ಎಂತದಂದ್ರ ಸಂತರು, ಶರಣರು, ಏನು ಸ್ವಾಮೀಜಿಯವರು, ಇವರೆಲ್ಲರೂ ದಿನನಿತ್ಯ ಬೋಧನೆಯನ್ನು ಮಾಡ್ತಾ ಬರುವಂತ ವಿಶೇಷ ಭಾರತ ದೇಶದ ಒಂದು ಸಂಸ್ಕೃತಿ ಇದೆ. ಅಂತ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನ ನಾವೆಲ್ಲರೂ ಇಟ್ಟುಕೊಂಡು ಹೋದಾಗ ಮಾತ್ರ ನಮ್ಮ ದೇಶ ಬಹಳ ಉನ್ನತ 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 ಮಟ್ಟಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗಿನ ನೀವೆಲ್ಲ ನೋಡ್ತಾ ಇದ್ದೀರಿ, ಏನಂದ್ರೆ ಈಗಿನ ವಿಚಾರಗಳು, ಈಗಿನ ಧಾರ್ಮಿಕ ವಿಚಾರಗಳನ್ನು ನೋಡಿದಾಗ ನಮ್ಮ ದೇಶ ಬಿಡದೆ ಬೇರೆ ಬೇರೆ ದೇಶಗಳ ವಿಚಾರ ಬಂದಾಗ ಅವರ ವಿಚಾರಗಳು ಏನಿದೆ ಅಂದ್ರೆ ನಮ್ಮದ ನಡಿಬೇಕಂತ ಇದೆ. ಆದ್ರೆ ಭಾರತ ದೇಶದ ಒಂದು ಸಂಸ್ಕೃತಿ ಅಂತದಂದ್ರ ಎಲ್ಲರೂ ಕೂಡಿಕೊಂಡು ಹೋಗುವಂತ ಸಂಸ್ಕೃತಿ. ಇವತ್ತು ಭಾರತ ಸಿಂಧೂರ್ ಆಪರೇಷನ್ ಮಾಡಿದಾಗ ನಿಮ್ಗೆಲ್ಲರಿಗೆ ರೋಮಾಂಚನ ಆಗಿರಬಹುದು. ಯಾಕೆ ಸಿಂಧೂರ್ ಆಪರೇಷನ್ ಮಾಡಿದ್ರಂದ್ರ ನಾವು ಯುದ್ಧ ಮಾಡ್ಬೇಕಂತಿಲ್ಲ, ನಮ್ಮ ತಾಕತ್ತೇನಿದೆ ಅದನ್ನು ತೋರಿಸುವಂಥದ್ದು ಆಗಿದೆ, ನಮ್ಮ ಸಂಸ್ಕಾರ ಏನಿದೆ ಅದು ತೋರಿಸುವಂಥದ್ದಾಗಿದೆ. ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡು ಮಾಡಿರುವಂಥ ಆಪರೇಷನ್. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮಲ್ಲಿ ಏನಿದೆ ಅಂದ್ರೆ ಮಾರ್ಗದರ್ಶನ ಕೊಡುವಂಥದ್ದು ಬಹಳ ಇದೆ. ನಮ್ಮಲ್ಲಿ ಬಹಳ ಜನ ಮಾರ್ಗದರ್ಶನವನ್ನು ನೋಡ್ತೀವಿ. ಅಂತ ಮಾರ್ಗದರ್ಶನ ನೀಡುವಂಥ ಕೆಲಸ ಗುರುಗಳ ಹತ್ರ ಆಗ್ತದೆ. ನಮಗೇನು ಇವತ್ತು ಕರೆಸಿ ಗುರು ಪೂರ್ಣಿಮೆ ಇದು ಸನ್ಮಾನ ಅಲ್ಲ, ಇದು ಏನಂದ್ರೆ ಕೆಲಸ ಕೊಟ್ಟಂಗ ನಮಗ. ಅರುಣ್ಜಿಯವರು ಹೇಳ್ತಾ ಇದ್ರು, ಈ ಮತಾಂತರ ಆಗಿರ್ಬೋದು, ನಮ್ಮ ಧರ್ಮ ಪರಿವರ್ತನೆ ಆಗಿರ್ಬೋದು, ಲವ್ ಜಿಹಾದ್ ಆಗಿರ್ಬೋದು, ಇದರ ಬಗ್ಗೆ ನಾನು ಹೆಚ್ಚಿನ ಒಡನಾಟ ಹೋಗ್ತಾ ಇರ್ತೇನೆ, ಹೋರಾಟ ಅದಕ್ಕೆ ಮಾಡ್ತಾ ಇರ್ತೇನೆ. ಸುಮಾರು ಒಂದು ವರ್ಷಕ್ಕೆ 2000 ಜನರನ್ನು ವಾಪಸ್ ಕರೆಯುವಂತ ಕೆಲಸ ನಾನು ಮಾಡ್ತಾ ಇದ್ದೇನೆ. ಒಂದೇ ಅಲ್ಲ, ಬಂಜಾರ ಸಮಾಜದ ಒಂದೇ ಸಮಾಜ ಅಲ್ಲ, ಮಾತಂಗ ಸಮಾಜ ಆಗಿರ್ಬೋದು, ಬೇರೆ ಬೇರೆ ಲಿಂಗಾಯತ ಸಮಾಜ ಆಗಿರ್ಬೋದು, ಎಲ್ಲ ಹಿಂದೂ ಸಮಾಜವನ್ನ ಏನು ಮತಾಂತರ ಮಾಡ್ತಾ ಇದ್ದಾರಲ್ಲ ಅವ್ರು ಕೂಡ ಹೋರಾಡಿ ಅವರಿಗೆ ನಮ್ಮ ಮನವರಿಕೆ ಮಾಡಬೇಕು. ನಮ್ಮ ಸಮಾಜದ, ನಮ್ಮ ಧರ್ಮದ, ನಮ್ಮ ಹಿಂದೂ ಏನು ಎಂಬುದು ಮನವರಿಕೆ ಮಾಡಿ ಅವರನ್ನ ಘರ್ ವಾಪಸಿ ಮಾಡುವಂತ ಕೆಲಸ ದಿನನಿತ್ಯ ನಡೀತಾ ಇದೆ. ಒಂದೇ ದಿನ ಇಲ್ಲ, ನಾನು ಒಂದು ದಿನ ಮಾಡಿ ಬಿಡುವಂಥದ್ದು ಕೆಲಸ ಇಲ್ಲ. ಹೀಗೆ ಮಾಡ್ತಾ ಮಾಡ್ತಾ ನಮ್ಮ ಮಠದ ಪರಂಪರೆ ಹೆಂಗ್ ಬೆಳೀತಂದ್ರ, ಆಗಲೇ ಹೇಳ್ತಾ ಇದ್ರಲ್ಲ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಇಲ್ಲೆಲ್ಲ ಭಕ್ತರಿದ್ದಾರೆ. ಅಲ್ಲಿ ಭಕ್ತರಲ್ಲದೆ ಅಲ್ಲಿ ಮಠಗಳನ್ನು ಮಾಡಿದ್ದೇವೆ. ಸುಮಾರು 25 ಮಠಗಳ ಬ್ರಾಂಚ್ ಮಾಡಿದ್ದೀವಿ. ಆ ಮಠಗಳು ಬ್ರಾಂಚ್ ಮಾಡ್ಲಿಕ್ಕೆ ಏನು ಕಾರಣವಿಲ್ಲ. ಅಲ್ಲಿ ನಮ್ಮ ಸಂಸ್ಕಾರ ನಡಬೇಕು, ನಮ್ಮ ಸಂಸ್ಕೃತಿ ಬಿಂಬಿಸ್ಬೇಕು, ಹಿಂದುತ್ವ ಅಲ್ಲಿ ಬೆಳಿಬೇಕು, ಅಲ್ಲಿ ಭಗವಾ ಜೆಂಡಾ ಹಾರಿಸ್ಬೇಕು. ಇದ ಕಾರಣವನ್ನು ಇಟ್ಟುಕೊಂಡು ಎಲ್ಲ ಕಡೆ ಮಠಗಳನ್ನು ಮಾಡಿದೆವು. ಗೋವಾದಲ್ಲಿ ಮಠ ಇದೆ, ಕೊಲ್ಹಾಪುರ ಹತ್ರ ಮಠ ಇದೆ, ನಾಸಿಕ್ ಹತ್ರ ಮಠ ಇದೆ, ತೆಲಂಗಾಣ ಬಾರ್ಡರ್ಗೆ ಮಠ ಇದೆ, ಲಾತೂರಲ್ಲಿ ಮಠ ಇದೆ. ಹೀಗೆ ಸುಮಾರು ರಾಜ್ಯಗಳಲ್ಲಿ ಮಠಗಳನ್ನು ಮಾಡಿಕೊಂಡು ಈ ಘರ್ ವಾಪಸಿ ಮಾಡ್ತೀವಲ್ಲ, ಆ ಮಾಡಿದಂಥ ಮಕ್ಕಳಿಗೆ ಶಿಕ್ಷಣದ ಅಸ್ವಸ್ಥ ಆಗುವುದರಿಂದ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಆ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡುವಂತ ಕೆಲಸನೂ ನಮ್ಮ ಮಠ ಮಾಡ್ತಾ ಇದೆ. ಇದು ಯಾಕಂದ್ರೆ ಇದು ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸುವುದು. ನಾವೇನು ಮಾಡೋದು ಬೇಡ, ನೀವು ರೊಕ್ಕ ರೂಪಾಯಿ ಗಳಿಸೋದು ಬೇಡ, ನಮ್ಮ ಸಂಸ್ಕೃತಿಯನ್ನು ನಾವು ಗಳಿಸ್ಬಿಟ್ರೆ ಸಾಕು. ನಮ್ಮ ಮೇಲೆ ಎಷ್ಟೋ ದಾಳಿಗಳಾದವು. ಯಾಕೆ ನಮ್ಮ ಭಾರತ ಇಷ್ಟು ಚಂದ ಐತಿ, ಇರ್ತೀವಿ ಅಂದ್ರೆ ನಮ್ಮಲ್ಲಿ ಸಂಸ್ಕಾರ ಸಂಸ್ಕೃತಿ ಉಳಿದದಂತ ನಮ್ಮ ಭಾರತ ದೇಶಕ್ಕೆ ಯಾರು ದಾಳಿ ಮಾಡ್ಲಿಕ್ಕಾಗಿಲ್ಲ. ದಾಳಿ ಮಾಡಿದ್ರು ಅವ್ರು ಗೆಲ್ಲಿಕ್ಕಾಗಿಲ್ಲ. ಯಾಕೆ ಗೆಲ್ಲಿಕ್ಕಾಗಿಲ್ಲ ಅಂದ್ರೆ.